ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. I hope ಎಲ್ಲರೂ ಆರಾಮಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಪ್ರೀತಿಯ ಕುಸುಮ ಮಾತಾಡ್ತಾ ಇರೋದು. ಇವತ್ತು ಒಂದು ಡೀಪ್ ಕ್ಲೀನ್ ಮಾಡೋದಕ್ಕೆ ಮನೆಯಲ್ಲಿ ನಮಗೆ ಸ್ವಲ್ಪ ಏನಾದರೂ ಕಷ್ಟ ಆಗ್ತಿದೆ ಅಂತ ಹೇಳಿದ್ರೆ ಕೆಲವೊಂದು ಐಟಮ್ಗಳನ್ನ ಯಾವ ರೀತಿ ಕ್ಲೀನ್ ಮಾಡೋದು ಇದರಿಂದ ಈಸಿಯಾಗಿ ಅಂತ ಹೇಳ್ಬಿಟ್ಟು ನಾನು ತೋರಿಸ್ಕೊಡ್ತೀನಿ ನೋಡಿ. ನಿಮಗೆ ಒಂದು 10 ರುಪೀಸು ಸ್ಪಾಂಜು ಬ್ರಷ್ ನಮಗೆ ಎಷ್ಟೆಲ್ಲ ಹೆಲ್ಪ್ ಆಗುತ್ತೆ ಅಂತ ಹೇಳಿದ್ರೆ ನೋಡಿ, ಈ ರೀತಿಯಾಗಿ ಸ್ವಲ್ಪ ಹೋಲ್ ಮಾಡಿಕೊಂಡು ಒಂದು ಉದ್ದಂದೇನಾದ್ರೂ ನಿಮಗೆ ಸ್ಪೂನ್ ಇತ್ತಂದರೆ ನೋಡಿ ಈ ರೀತಿಯಾಗಿ ಸಿಗಿಸ್ಕೊಬೇಕು. ಇದರಿಂದ ನಾನು ಯಾವ ರೀತಿ ಕ್ಲೀನ್ ಮಾಡೋದಂತ ಹೇಳ್ಬಿಟ್ಟು ತೋರಿಸ್ಕೊಡ್ತೀನಿ ನೋಡಿ. ನಾನು ಮನೆಯಲ್ಲಿ ಈಗ ಫ್ರಿಜ್ ಕೆಳಗಡೆ ಆಗ್ಬೋದು, ವಾಷಿಂಗ್ ಮಿಷಿನ್ ಕೆಳಗಡೆ ಆಗ್ಬೋದು, ಅಥವಾ ಓವನ್ಸ್ ಆಗ್ಬೋದು, ನಾವೆಲ್ಲಿ ಬಟ್ಟೆ ಹಾಕಿ ನೀಟಾಗಿ ಕೆಳಗಡೆ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ ಅಂಥ ಟೈಮಲ್ಲಿ ನೋಡಿ ಈ ರೀತಿಯಾಗಿ ಒಂದು ಸ್ಪೂನ್ ಒಳಗಡೆ ಈ ಥರ ಸ್ಪಾಂಜನ್ನು ಹಾಕ್ಕೊಂಡು ನಾವು ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ನೀಟಾಗಿ ಅದರಲ್ಲಿ ಕೆಳಗಡೆ ಏನಾದ್ರೂ ಡಸ್ಟ್ ಇತ್ತು ಅಂದರೆ ಆರಾಮಾಗಿ ಬಂದುಬಿಡುತ್ತೆ ನಮಗೆ. ಧೂಳು ಏನು ಕೂತಿದ್ರು ನೋಡಿ ನೋಡಿ ಈ ರೀತಿ ಫುಲ್ಲು ನಮಗೆ ಒಳಗಡೆ ಹೋಗುತ್ತೆ. ಆದರೆ ಕೈನ ನಾವು ಒಳಗಡೆ ಹಾಕೋದಕ್ಕಾಗಲ್ಲ, ಬಟ್ಟೆ ಹಾಕೋದಕ್ಕಾಗಲ್ಲ. ಅಂಥ ಟೈಮಲ್ಲಿ ಈ ರೀತಿ ನೀವು ಒಂದು ಟ್ರಿಕ್ಸ್ನ ಯೂಸ್ ಮಾಡಿ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ವಾಷಿಂಗ್ ಮಿಷಿನ್ ಫ್ರಿಜ್ ಕೆಳಗಡೆ ಏನಾದರೂ ಗಲೀಜು ಕೂತಿತ್ತು ಅಂದರೆ ನೀಟಾಗಿ ಕ್ಲೀನ್ ಮಾಡ್ಕೊಬೋದು. ಈ ರೀತಿ ನಾನು ಇನ್ನೊಂದು ಟಿಪ್ಸ್ ಹೇಳ್ಕೊಡ್ತೀನಿ ನೋಡಿ. ನೋಡಿ ಇಲ್ಲಿ ಸ್ಪಾಂಜನ್ನ ಸ್ವಲ್ಪ ಲೈಟಾಗಿ ಕಟ್ಸ್ ಹಾಕ್ಕೊಬೇಕು ನಾವು, ಫುಲ್ಲು ಕಟ್ ಮಾಡೋದು ಬೇಡ, ಸ್ವಲ್ಪ ಲೈಟಾಗಿ ನೋಡಿ ಈ ರೀತಿ ನಾನು ಹಾಕ್ತಾಯಿದ್ದೀನಲ್ವ, ಈ ರೀತಿ ನೀಟಾಗಿ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ಸ್ಗಳನ್ನ ಹಾಕ್ಕೊಬೇಕು. ಈ ಥರ ಕಟ್ಸ್ ಹಾಕ್ಕೊಂಡು ಮತ್ತು ಈ ರೀತಿ ಓಪನ್ ಆಗಿದ್ದಾದಮೇಲೆ ಇದನ್ನು ಯೂಸ್ ಮಾಡ್ಕೊಂಡು ಯಾವ ಥರ ಕ್ಲೀನ್ ಮಾಡೋದಂತ ಕೂಡ ನಾನು ಹೇಳ್ಕೊಡ್ತೀನಿ ನೋಡಿ. ಈ ರೀತಿಯಾಗಿ ನೀಟಾಗಿ ಕಟ್ಸ್ ಹಾಕ್ಕೊಂಬಿಡ್ಬೇಕು ಓಪನ್ ಆಗೋ ಥರ. ನೋಡಿ ಇಲ್ಲಿ ಕಾಣಿಸ್ತಿದೆ ಅಲ್ವಾ, ಈ ರೀತಿ ಓಪನ್ ಆಗಿರೋದು. ಈ ರೀತಿ ಕಟ್ಸ್ ಹಾಕ್ಕೊಂಡ್ರೆ ಸಾಕು. ಇದನ್ನು ನೋಡಿ ಇಲ್ಲಿ ಟೇಬಲ್ ಫ್ಯಾನ್ ಇರುತ್ತೆ ಅಲ್ವಾ, ನಮಗೆ ಟೇಬಲ್ ಫ್ಯಾನ್ನು ಅಷ್ಟೇ ಕ್ಲೀನ್ ಮಾಡ್ಕೊಳ್ಬೇಕು ಅಂತ ಅಂದರೆ ಬಟ್ಟೆನಲ್ಲಿ ಕ್ಲೀನ್ ಮಾಡ್ಕೊಳ್ಳೋದಕ್ಕಾಗಲ್ಲ. ಬ್ರಷಲ್ಲಿ ನಾವು ಜಸ್ಟ್ ಹಿಂಗೆ ಧೂಳು ಹೊಡ್ಕೊಬೋದು ಬಿಟ್ಟರೆ ಅದರಲ್ಲೂ ನೀಟಾಗಿ ಬರೋದಿಲ್ಲ. ಆದರೆ ಸ್ಪಂಜನ್ನ ಈ ಥರ ಕಟ್ ಮಾಡಿಬಿಟ್ಟು ನಾವು ಸ್ವಲ್ಪ ಡೀಪಾಗಿ ಈ ಥರ ಉಜ್ಕೊಳ್ಳೋದ್ರಿಂದ ನಿಮ್ಗೆ ಎಷ್ಟೇ ಧೂಳು ಕೂತಿರಲಿ, ಕೊಳೆ ಕೂತಿರಲಿ, ನೋಡಿ ನೀಟಾಗಿ ಬಂದುಬಿಡುತ್ತೆ ಈ ರೀತಿಯಾಗಿ. ಸ್ವಲ್ಪ ನಾರ್ಮಲ್ ಫ್ಯಾನಿಗಿನ್ನ ಟೇಬಲ್ ಫ್ಯಾನ್ನ ಕ್ಲೀನ್ ಮಾಡೋದು ಸ್ವಲ್ಪ ಕಷ್ಟನೇ ಇರುತ್ತೆ. ಇಲ್ಲಾಂದರೆ ಅದು ಫುಲ್ಲು ಓಪನ್ ಮಾಡಿ ನಾವು ಸ್ಕ್ರೂ ಎಲ್ಲ ಬಿಚ್ಚಿಬಿಟ್ಟು ನೀಟಾಗಿ ಕ್ಲೀನ್ ಮಾಡಬೇಕಾಗುತ್ತೆ. ಆದರೆ ಎಮರ್ಜೆನ್ಸಿಗೆ ನಾವು ಕ್ಲೀನ್ ಮಾಡ್ಕೊಬೇಕು ಓಪನ್ ಮಾಡ್ದಂಗೆ ಇದೇ ರೀತಿಯಾಗಿ ಅಂತ ಹೇಳಿದ್ರೆ ನೋಡಿ ಈ ರೀತಿಯಾಗಿ ಕೂಡ ಕ್ಲೀನ್ ಮಾಡ್ಕೊಬೋದು. ಡೀಪ್ ಕ್ಲೀನಿಂಗು ಫುಲ್ಲು ಒಂದು ಸ್ವಲ್ಪನೂ ಕೊಳೆ ಇರೋದಿಲ್ಲ, ನೀಟಾಗಿ ಬಂದುಬಿಡುತ್ತೆ. ನೋಡಿ ಎಷ್ಟು ನೀಟಾಗಿ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು ಫುಲ್ಲು ಬರುತ್ತೆ. ಒಮ್ಮೆ ಟ್ರೈ ಮಾಡಿ ನೀವು. ನೆಕ್ಸ್ಟು ಇಲ್ಲಿ ವಾಷಿಂಗ್ ಮಿಷಿನಲ್ಲೂ ಅಷ್ಟೇ ರಬ್ಬರ್ ಕೆಳಗಡೆ ಎಲ್ಲ ನಮ್ಮ ಕೈ ಹಾಕಿ ಕ್ಲೀನ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಮತ್ತು ಈ ರೀತಿಯಾಗಿ ಒಂದು ಸ್ಕ್ರಬ್ ಮೂಲಕ ನೋಡಿ ಈ ರೀತಿ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಏನಾದರೂ ಧೂಳು ಕೂತಿದ್ರೆ ಆರಾಮಾಗಿ ಮತ್ತು ಗಲೀಜಿದ್ರೂ ಕೂಡ ನಾವು ನೀಟಾಗಿ ತೆಗೆದುಬಿಡ್ಬೋದು ಈ ಒಂದು ಸ್ಪಾಂಜಿಂದನೇ. ನೋಡಿ ಎಷ್ಟು ನೀಟಾಗಿ ಕ್ಲೀನ್ ಆಗ್ತಿದೆ ಅಂತ ಹೇಳ್ಬಿಟ್ಟು. ಈ ಟ್ರಿಕ್ಸ್ನು ಕೂಡ ನೀವು ಒಮ್ಮೆ ಟ್ರೈ ಮಾಡ್ಬೋದು, ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ ಕೂಡ. ಎಷ್ಟೇ ಗಲೀಜಿದ್ರೂ ಕೂಡ ಸೈಡ್ ಸೈಡಲ್ಲೆಲ್ಲ ನಾವು ನೀಟಾಗಿ ಕ್ಲೀನ್ ಮಾಡ್ಕೊಬೋದು. ಬಟ್ಟೆ ಹಾಕಿ ಒಳಗಡೆ ಎಲ್ಲ ನೀಟಾಗಿ ನಾವು ಕ್ಲೀನ್ ಮಾಡೋಕ್ಕಾಗಲ್ಲ, ಬ್ರಷಲ್ಲಿ ಕೂಡ ಅಷ್ಟು ಆರಾಮಾಗಿ ಕ್ಲೀನ್ ಮಾಡಬೇಕು ಅಂತ ಅನಿಸೋದಿಲ್ಲ. ಈ ಟಿಪ್ಸ್ನು ಕೂಡ ನೀವು ಟ್ರೈ ಮಾಡ್ಬೋದು. ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ಸ್ಪಾಂಜ್ ಮೇಲೆ ನಾನು ಒಂದೆರಡು ಟೇಬಲ್ ಸ್ಪೂನ್ ಆಗುವಷ್ಟು ಚಾರ್ಕೋಲ್ ಪೌಡರ್ ಹಾಕ್ಕೊತಾ ಇದ್ದೀನಿ ನೋಡಿ ಇಲ್ಲಿ ನಾನು.
2 ಸ್ಪೂನ್ ಹಾಕ್ಕೊಂಡಿದ್ದೀನಿ ಇಲ್ಲಿ ನಾನು ಚಾರ್ಕೋಲ್ ಪೌಡರು. ಅದಾಗಿದ್ದಾದಮೇಲೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಬೇಕಿಂಗ್ ಸೋಡಾ ಹಾಕ್ಕೊಂಡಿದ್ದೀನಿ. ಇದೆರಡನ್ನು ಮಿಕ್ಸ್ ಮಾಡಿಬಿಟ್ಟು ನಾವು ಎರಡನ್ನು ಮಿಕ್ಸ್ ಮಾಡಿ ನಾನು ಇವಾಗ ಫ್ರಿಜ್ಜಲ್ಲಿ ಇಡ್ತಾಯಿದ್ದೀನಿ. ಫ್ರಿಜ್ಜಲ್ಲಿ ಏನಾದ್ರೂ ಬ್ಯಾಡ್ ಸ್ಮೆಲ್ ಇತ್ತು ಅಂತ ಅಂದರೆ ಇದು ಫಾರ್ಮ್ ಮಾಡ್ಕೊಳ್ಳುತ್ತೆ, ಬ್ಯಾಡ್ ಸ್ಮೆಲ್ ಬರೋದಕ್ಕೆಲ್ಲ ಬಿಡೋದಿಲ್ಲ. ಇದನ್ನು ಕೂಡ ನೀವು ಟ್ರೈ ಮಾಡ್ಬೋದು. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಸಿಗೆ, ಫ್ಯಾಮಿಲಿಗೆ ಶೇರ್ ಮಾಡಿ. ವಿಡಿಯೋನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. Thank you.